ಅದ ನಮ್ದು ಸಂಸ್ಕಾರ ಬಿಟ್ಟ ಬೇರೆ ಮನೆ ತನಕ ಕೆಡಕ್ ಮಾಡಿ ನಮ್ಮ ಮನಸ್ಸು ನಿಮಿಷ ಭಾಳ ಆಕಿ.
ಹಾಂ ರೀ.
ಅದರ ಕಾರಣಕ್ಕಾಗಿ ಯಾಕೆ ನಮ್ಮ ಪಾಲಿಗೆ ನಮ್ಮ ಮನೆಗೆ ತೀರ್ಕೊಂಡ್ರು ಅಂತ ಹೇಳಿ ಊಟಕ್ಕೆ ಹಾಕಿಸಿದ್ವಿ.
ಎಂದು ನಡೆದಂಥ ಘಟನೆ ಸರ್ ಇದು?
ನೀನು 9 10 ಇದಲ್ಲ, ನೀನು 9 ತಾರೀಕು.
ಹ್ಞೂ. ನೀವೇನಾದರೂ ಸ್ಥಳೀಯ ಕಂಪ್ಲೇಂಟ್ಸು ಅದು ಇದು ಏನಾದರೂ ಕೊಟ್ರಿ?
ಹಾಂ. ಏನಿಲ್ಲ.
ಮಿಸ್ಸಿಂಗ್ ಆಗೈತೆ ಅಂತ.
ಹಾಂ, ಮಿಸ್ಸಿಂಗ್ ಆಯ್ತು, ಕಂಪ್ಲೇಂಟ್ ಮಾಡಿದ್ದು.
ಹ್ಞೂ
ಅವ್ರಿಗೆ ಹೇಳಿ ಇದನ್ನು ಮುಗಿಸ್ತೇವೆ ನಾವು ಮಾಡಿ ಅಂತ ಹೇಳಿ ಹೇಳಿ ಮುಗಿಸಿದೆವು.
ಹ್ಞೂ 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 ಅವ್ರು ಏನಾದರೂ ಏನು ಸರ್ಚಿಂಗ್ ಮಾಡ್ತೀವಿ ಅಂತ ಏನು ಹೇಳಿಲ್ಲ?
ಏನಿಲ್ಲ.
ಪೊಲೀಸ್ನವ್ರು ಏನು ಹೇಳಿಲ್ಲ?
ಇಲ್ಲ, ಗೊತ್ತಕ್ರ ಅವ್ರಿಗೆ ಇವಾಗ.
ಅವ್ರು ಡಿಗ್ರಿ ಮಾಡಿ ಅದನ್ನು ಕೋರ್ಟ್ನ್ಯಾಗ ಮುಗಿಸೋದು ಮಾಡಿದ್ರು.
ಹಾಂ ಹಾಂ
ನಮ್ಮ ಮನೆಗೆ ಸಂಬಂಧಪಟ್ಟಕ್ಕೆ ಅಲ್ಲ ಅಂತ ಹೇಳಿ, ನಾಲ್ಕು ಮಂದಿ ಮಕ್ಕಳು ಮೂರ ಮಂದಿ, ನಾಲ್ಕನೇದಕ್ಕೆ ಅಲ್ಲ ಅಂತ ಹೇಳಿ, ನಮಗೆ ಸಂಬಂಧ ಇಲ್ಲ ಅಂತ ಹೇಳಿ.
ಹಾಂ ರೀ. ಅಂದರೆ ಟೋಟಲ್ ನಿಮಗೆ ನಾಲ್ಕು ಜನ ಮಕ್ಕಳು?
ಹಾಂ, ನಾಲ್ಕನೇದಕ್ಕೆ.
ಹೆಣ್ಮಕ್ಳು ನಾಲ್ಕು.
ಹ್ಞೂ ಹ್ಞೂ ಗಂಡು ಮಕ್ಕಳು ಎಷ್ಟು ಜನ ರೀ?
ಯಾರಿಲ್ಲ.
ಹೆಣ್ಮಕ್ಳು ಮೂರು ಜನ, ನಾಲ್ಕು ಜನ.
ಒಬ್ಬ ತೀರ್ಕೊಂಡಿದ್ರಿ.
ಹ್ಞೂ ಹ್ಞೂ
ಅದು ಹೊಲಸ ಕೆಲಸ ಮಾಡಿ ವಯಸ್ಸಾದ ಕಾಲಕ್ಕಿಂತದ್ದು ಮಾಡ್ಲತ್ತ ಹೇಳಿ.
ಹ್ಞೂ ರೀ. ಈ ಥರ ಹೆಣ್ಮಕ್ಳಿಗೆ ಸರ್ ಈಗಿನ ಇದ್ರೊಳಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಏನ್ರಿ?
ಬೇರೆ ಹೆಣ್ಮಕ್ಳಿಗೆ
ಬೇರೆ ಹೆಣ್ಮಕ್ಳಿಗೆ ಈ ಮೂಲಕ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಹಾಂ,
ಅಂದ್ರೆ ಇದೊಂದು ಸಂದೇಶ.
ಸಂಸ್ಕಾರದ ಕಾಮಕ ಪದ್ಧತಿ ಮಾಡಿ ಗಂಡ ಮಾಡ್ಕೊಂಡು ಅವ್ರ ಮನೆಗೆ ಹೋಗಿ ಪ್ರಪಂಚ ಮಾಡಿ ಒಂದು ಸ್ವಲ್ಪ ಜೀವನದಾಗ ಏನೈತಿ ಅನ್ನೋದನ್ನ ನೋಡ್ಕೊಂಡು ಹೋಗ್ಬೇಕಂತೇಳಿ ಇದಕ್ಕೆ ಬಂದ ಇದನ್ನ ಮಾಡ್ಲತ್ತ.